ಎರಡ್ ಸಾವಿರದ ಐದರಲ್ಲಿ ಟಾಟಾದವರು ಮೊದಲ ಬಾರಿಗೆ ಟಾಟಾ ಏಸ್ ಅನ್ನ ಲಾಂಚ್ ಮಾಡ್ತಾರೆ. ಅವಾಗಿನ ಆಡ್ ಅಲ್ಲಿ ನಾವು ನೋಡ್ತೀವಿ, ಚೋಟಾ ಹಾತಿ ಅನ್ನುವಂಥ ಒಂದು ಮುದ್ದಾದ ಹೆಸರಲ್ಲಿ ಇದೆಲ್ಲರಿಗೂ ಪರಿಚಯ ಆಗಿತ್ತು.
नया टाटा एस, छोटा साइज लेकिन पावरफुल, छोटे हाथी जैसा।
ಅಂಡ್ ಇವತ್ತು ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆದ್ಮೇಲೆ ಇದು ನಮಗೆ ಇ ವಿ ಆಗಿ ಬಂದಿದೆ. ಇವತ್ತು ನಮ್ ಜೊತೆ ಇರೋದು ಟಾಟಾ ಏಸ್ ಪ್ರೋ ಅನ್ನೋಂಥ ಈ ಒಂದು ಕಮರ್ಷಿಯಲ್ ವೆಹಿಕಲ್. ಅಂಡ್ ಇದರಲ್ಲಿ ವೇರಿಯಂಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಪೆಟ್ರೋಲ್ ಇದೆ, ಬೈಫ್ಯೂಲ್ ಇದೆ ಅಂಡ್ ಇ ವಿ ಕೂಡ ಇದೆ. ಇದು ಆಕ್ಚುಲಿ ಆ ಒಂದು ವಿಡಿಯೋ ನಾವು ಮಾಡಿದೀವಿ, ಇ ವಿ ಬಗ್ಗೆ ಸಪರೇಟ್ ಆಗಿ ಮಾತಾಡ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ Tata Ace Pro E V ಬಗ್ಗೆ ಏನೇನಿದೆ ಅಂತ ನೋಡೋಣ. ಸೊ ಟಾಟಾ ಏಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ. ನನಗಿಂತ ಹೆಚ್ಚಾಗಿ ಕಮರ್ಷಿಯಲ್ ವೆಹಿಕಲ್ ನ ಯೂಸ್ ಮಾಡೋರಿಗೆ ಟಾಟಾ ಏಸ್ ಬಗ್ಗೆ ಎಲ್ಲ ನಾ ಹೆಚ್ಚಾಗಿ ಹೇಳ್ಬೇಕು ಅಂತ ಇಲ್ಲ. ಒಂದು ವಸ್ತುನ ಇನ್ನೊಂದ್ ಕಡೆ ಸಾಗಿಸೋದಕ್ಕೆ ಕಾರ್ಗೋ ಆಗೆಲ್ಲ ಟಾಟಾ ಏಸ್ ನ ತುಂಬಾ ಬಿಲ್ಡ್ ಮಾಡ್ತಾರೆ ಅಂಡ್ ಅದನ್ನ ಯೂಸ್ ಮಾಡ್ತಾರೆ. ನಾವು ನೋಡಿದೀವಿ ಅವರವರ ಒಂದು ಪರ್ಪಸ್ ತಕ್ಕಂತೆ ಇದನ್ನ ಬಿಲ್ಡ್ ಕೂಡ ಮಾಡ್ತಿದ್ರು. ಆಮೇಲೆ ಹಿಂದ್ಗಡೆ ಒಂದು ರೀತಿಯಾದಂತ ಬಾಕ್ಸ್ ಎಲ್ಲ ಇಟ್ಟು ಕಂಟೈನರ್ ರೀತಿ, ಸಣ್ಣ ಸಣ್ಣದಂತ ಕಂಟೈನರ್ ರೀತಿ ಮಾಡ್ತಾರೆ. ಅಂಡ್ ಅದು ಬಿಟ್ಟು ನಮಗೆ ಓಪನ್ ಆಗಿರುವಂತ ಈಗ ನೋಡ್ತಿದ್ದೀರಲ್ಲ, ಈ ರೀತಿಯಾದ ಒಂದು ರೂಪದಲ್ಲೂ ಕೂಡ ಸಿಗುತ್ತೆ. ಅಂಡ್ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ಮಾತಾಡೋಣ. ನಿಮ್ಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ ಎಲ್ಲಾ ಸೆಕ್ಟರ್ ಅಲ್ಲೂ ಕೂಡ ಎಲೆಕ್ಟ್ರಿಕ್ ವೆಹಿಕಲ್ ಬರ್ತಾನೆ ಇದೆ. ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಎಲೆಕ್ಟ್ರಿಕ್ ಬಸ್ ಆಗಿದೆ ಅಂಡ್ ಎಲೆಕ್ಟ್ರಿಕ್ ಟ್ರಕ್ಸ್ ಕೂಡ ಇದೆ. ಅಂಡ್ ಟಾಟಾದವರು ಮೊದಲ ಬಾರಿಗೆ ಟಾಟಾ ಏಸ್ ನ ಏನಿದೆ, ಟಾಟಾ ಏಸ್ ಪ್ರೋ ಏನಿದೆ, ಇದನ್ನ ಇ ವಿ ರೂಪದಲ್ಲಿ ಬಿಟ್ಟಿದ್ದಾರೆ. ಸೊ ನೋಡ್ಬೋದು ಡಿಸೈನ್ ನಮಗೆ ಆಲ್ಮೋಸ್ಟ್ ಆ ಒಂದು ಟಾಟಾ ಏಸ್ ಪ್ರೋ ಏನಿದೆ, ನಾರ್ಮಲ್ ಬೈಫ್ಯೂಲ್ ಮತ್ತೆ ಪೆಟ್ರೋಲ್ ಆ ಒಂದು ರೂಪದಲ್ಲಿ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಬಟ್ ಇದರಲ್ಲಿ ಈ ಕಲರ್ ನಂಗೆ ಒಂದ್ ಸ್ವಲ್ಪ ಇ ವಿನ ಇಂಡಿಕೇಟ್ ಮಾಡೋ ತರ ಅನ್ಸ್ತು. ಅಂಡ್ ನಮಗೆ ಇಲ್ಲಿ ಟಾಟಾ ಏಸ್ ಪ್ರೋ ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಏಸ್ ಏನಿದೆ, ಇದು ಆಕ್ಚುಲಿ ಇ ವಿನ ಸಿಂಬಲೈಸ್ ಮಾಡೋದಕ್ಕೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳು ಕೂಡ ಯೂಸ್ ಮಾಡುವಂತ ಒಂದು ಕಲರ್ ಇದು. ನೀವು ಇಲ್ಲಿ ನೋಡ್ಬೋದು, ನಾವು ನೆಕ್ಸಾನ್ ಅಲ್ಲಿ ನೋಡಿದೀವಿ. ಟಾಟಾದಲ್ಲಿ ಎಸ್ಪೆಷಲಿ ಈಗ ಒಂದು ಕಲರ್ ನ ಯೂಸ್ ಮಾಡ್ತಾರೆ ಇ ವಿನ ಇಂಡಿಕೇಟ್ ಮಾಡೋದಕ್ಕೆ. ಸೊ ಟಾಟಾ ಏಸ್ ಪ್ರೋ ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅಷ್ಟು ಮಾತ್ರ ಅಲ್ಲದೆ ಇಲ್ಲಿ ನಮಗೆ ಇ ವಿ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ಕೂಡ ಸಿಗುತ್ತೆ. ನಮಗೆ ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡ್ಬೇಕಾದ್ರೆ ಸರ್ಕ್ಯುಲರ್ ಆಗಿರುವಂತಹ ಒಂದು ಹ್ಯಾಲೋಜಿನ್ ಹೆಡ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಬರುತ್ತೆ. ಅದ್ ಬಿಟ್ಟು ಇಂಡಿಕೇಟರ್ಸ್ ನಾವಿಲ್ಲಿ ನೋಡ್ಬೋದು. ಸೊ ಬ್ಲಾಕ್ ಕಲರ್ ನ ಬಂಪರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ಒಂದು ರೀತಿಯಾದಂತಹ ಪಿಯಾನೋ ಬ್ಲಾಕ್ ಕಲರ್ ನ ಒಂದು ಫ್ರೇಮ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಟಾಟಾದ ಲೋಗೋ ಏನಿದೆ ಇದು ನಮಗೆ ಡಿಫ್ರೆಂಟ್ ಅಂತ ಅನಿಸ್ತು. ಅಂದ್ರೆ ನಮ್ಮ ಬೈಫ್ಯೂಲ್ ಮತ್ತೆ ಪೆಟ್ರೋಲ್ ನ ಟಾಟಾ ಏಸ್ ಪ್ರೋಗೆ ಕಂಪೇರ್ ಮಾಡಿದಾಗ, ಯಾಕೆ ಅಂದ್ರೆ ಈ ರೀತಿಯಂತಹ ವೈಟ್ ಆಕ್ಸೆಂಟ್ ಏನಿದೆ, ವೈಟ್ ಕಲರ್ ಅಲ್ಲಿ ಕೊಟ್ಟಿರೋದು ನಮಗೆ ಇದರಲ್ಲಿ ಸ್ವಲ್ಪ ಎದ್ದು ಕಾಣುತ್ತೆ. ಸೊ ಆಕ್ಚುಲಿ ಇ ವಿ ವೇರಿಯಂಟಿಗೆ ಮಾತ್ರ ನಮಗೆ ಈ ರೀತಿಯಾದಂತಹ ಒಂದು ಲೋಗೋನ ನೋಡಬಹುದು. ಸೊ ಅದು ಬಿಟ್ಟು ನಮಗೆ ಸ್ವಲ್ಪ ಅಗಲವಾಗಿರುವಂತಹ ಒಂದು ವಿಂಡ್ಶೀಲ್ಡ್ ಬರ್ತಾ ಇದೆ. ಅಂಡ್ ಫ್ರಂಟ್ ಅಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲಾನು ಕೂಡ ಆ ಒಂದು ಟಾಟಾ ಏಸ್ ಸಿಂಬಲೈಸ್ ಮಾಡ್ತಾರೆ. ಇದ್ರೂ ಕೂಡ ನನಗೆ ಪರ್ಸನಲಿ ಹಳೆ ಟಾಟಾ ಏಸ್ ನ ಡಿಸೈನ್ ಸ್ವಲ್ಪ ಇಷ್ಟ ಆಗಿದೆ. ಅಂಡ್ ಇನ್ನು ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ನಮಗೆ ಸೊ ವೀಲ್ ಸೈಜ್ ಎಲ್ಲ ನಮಗೆ ಟ್ವೆಲ್ ಇಂಚ್ ಇದೆ ಸಿಗುತ್ತೆ. ಅಂಡ್ ನಮಗೆ ಈ ಒಂದು ಬೆಡ್ ಬಗ್ಗೆ ಮಾತಾಡ್ಬೇಕಾದ್ರೆ, ಸೊ ಈ ಬೆಡ್ ನಮಗೆ ಸೆವೆನ್ ಫಿಫ್ಟಿ ಕಿಲೋಗ್ರಾಮ್ ನ ಒಂದು ಕೆಪಾಸಿಟಿ, ಪೇಲೋಡ್ ಕೆಪಾಸಿಟಿ ಇರುವಂತ ಬೆಡ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮಗೆ ಒಂದು ವಸ್ತುನ ಇನ್ನೊಂದು ಕಡೆಗೆ ಸಾಗಿಸೋದಕ್ಕೆ, ಕಾರ್ಗೋ ಆಗಿ ಯೂಸ್ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಹಳ್ಳಿ ಕಡೆ ಆದ್ರೆ ನಮಗೆ ಮೂಟೆಗಳನ್ನ ತಗೊಂಡು ಹೋಗೋದಕ್ಕೆ ಅಕ್ಕಿಗಳಾಗಿರ್ಬೋದು, ಭತ್ತ ಆಗಿರ್ಬೋದು, ಅಥವಾ ಹುಲ್ಲಾಗಿರ್ಬೋದು. ಸೊ ಆ ರೀತಿಯಾದಂತಹ ಬಾಡಿಗೆ ಹೊಡಿಯೋದಕ್ಕೆಲ್ಲ ತುಂಬಾನೇ ಹೆಲ್ಪ್ ಆಗುವಂತ ಒಂದು ವಿಷಯ ಅಂತ ಹೇಳ್ಬೋದು. ಸೊ ರಿಯರ್ ಅಲ್ಲಿ ನೋಡುವಾಗ ನಮಗೆ ಇಲ್ಲಿ ಇದರ ಒಂದು ಏನ್ ಹೇಳಿ ಬ್ರೇಕ್ ಲೈಟ್ ಅಲ್ಲಿ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಸೊ ಸೆಗ್ಮೆಂಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಪೇಲೋಡ್ ಕೆಪಾಸಿಟಿ ಇರುವಂತ ವೆಹಿಕಲ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಇನ್ನು ಇದ್ ನಾವಿದೀವಿ ಇದರ ಒಂದು ಒಳಗಡೆ. ಸೊ ನಾವು ಆವಾಗ ನೋಡಿದಂತಹ ಒಂದು ನಾರ್ಮಲ್ ಆಗಿರುವಂತಹ ಟಾಟಾ ಏಸ್ ಪ್ರೋ ನ ಒಳಗಡೆ ಇದ್ದಂಗೆ ಅನ್ಸುತ್ತೆ. ಆ ಎರಡು ವೇರಿಯಂಟ್ ಅಲ್ಲಿ ಏನಿತ್ತು ಅದೇ ರೀತಿಯಂತ ಫೀಚರ್ ಗಳನ್ನ ಇಲ್ಲಿ ಇದೆ. ಬಟ್ ಇದ್ರಲ್ಲಿ ನಮಗೆ ಡಿಫ್ರೆಂಟ್ ಆಗಿರುವಂತ ವಿಷಯ ಏನು ಅಂದ್ರೆ, ಇಲ್ಲಿ ನಮಗೆ ಒಂದು ನೆಗೆಟಿವ್ ಡಿಸ್ಪ್ಲೇ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ನಮ್ಮ ಮೋಡ್, ಡ್ರೈವ್ ಮೋಡ್ ಆಗಿರ್ಬೋದು, ರಿವರ್ಸ್ ಮೋಡ್ ಆಗಿರ್ಬೋದು, ನ್ಯೂಟ್ರಲ್ ಆಗಿರ್ಬೋದು, ಅದೆಲ್ಲನೂ ಕೂಡ ನಾವು ಇಲ್ಲಿ ಕಂಟ್ರೋಲ್ ಮಾಡ್ಬೋದು. ಅಂಡ್ ನಮಗೆ ಆ, ಬೇರೆ ವೇರಿಯಂಟ್ ಗಳಲ್ಲಿ ಇಲ್ಲೇ ನಮಗೆ ಆ ಒಂದು ಗೇರ್ ನಾಬ್ ಕೂಡ ನಮಗೆ ಇಲ್ಲಿ ಸಿಗ್ತಾ ಇತ್ತು. ಅಂಡ್ ಅದು ಬಿಟ್ಟು ಇಲ್ಲಿ ಡಮ್ಮಿ ಸ್ವಿಚಸ್ ನ ಇಟ್ಟಿದ್ದಾರೆ, ನಾವು ಅದನ್ನ ಬೇರೆ ಇದಕ್ಕೆ ಯೂಸ್ ಮಾಡ್ಕೊಬಹುದು. ಇದಿಷ್ಟೇ ತುಂಬಾ ಸಿಂಪಲ್ ಆಗಿರುವಂತಹ ಒಂದು ಕ್ಯಾಬಿನ್ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ಪವರ್ ಮತ್ತೆ ಬ್ಯಾಟರಿ ಬಗ್ಗೆ ಮಾತಾಡ್ತಾರೆ. ಫೋರ್ಟೀನ್ ಪಾಯಿಂಟ್ ಫೋರ್ ಕಿಲೋವ್ಯಾಟ್ ಒಂದು ಬ್ಯಾಟರಿ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಸ್ವಲ್ಪ ದೊಡ್ಡ ಬ್ಯಾಟರಿ ಅಂತ ಹೇಳ್ಬೋದು. ಬಟ್ ರೇಂಜ್ ನಾವು ನೋಡಿದ್ರೆ ಒನ್ ಫಿಫ್ಟಿ ಫೈವ್ ಕಿಲೋಮೀಟರ್ ಅಥವಾ ಒನ್ ಫಿಫ್ಟಿಗಿಂತ ಪ್ಲಸ್ ಕಿಲೋಮೀಟರ್ಸ್ ನಮಗೆ ಇದರ ರೇಂಜ್ ಸಿಗುತ್ತೆ ಸಿಂಗಲ್ ಚಾರ್ಜ್ ಅಲ್ಲಿ. ಅಂಡ್ ಪವರ್ ಬಗ್ಗೆ ಮಾತಾಡಿದ್ರೆ ನಮಗೆ ಟ್ವೆಂಟಿ ನೈನ್ ಕಿಲೋವ್ಯಾಟ್ ನ ಪವರ್, ಅದೇ ರೀತಿ ನೂರ ನಾಲ್ಕು ಎನ್ ಎಂ ನ ಟಾರ್ಕ್ ನಮಗೆ ಈ ಒಂದು ವೆಹಿಕಲ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಹೇಳ್ಬೇಕಂದ್ರೆ ಸ್ವಲ್ಪ ಎನಫ್ ಪವರ್ಫುಲ್ ಆಗಿರುವಂತಹ ಒಂದು ಮಿನಿ ಟ್ರಕ್ ಅಂತ ಬೇಕಾದ್ರೆ ಇದನ್ನ ಹೇಳ್ಬೋದು, ಇ ವಿ ಟ್ರಕ್ ಅಂತ. ಸೊ ಇದಿಷ್ಟು ಇದರ ಒಂದು ಆ, ವಿಷಯದ ಬಗ್ಗೆ. ಟಾಪ್ ಸ್ಪೀಡ್ ಬಗ್ಗೆ ಮಾತಾಡಿದ್ರೆ ಐವತ್ತು ಕಿಲೋಮೀಟರ್ ನ ಒಂದು ಟಾಪ್ ಸ್ಪೀಡ್ ನಮಗೆ ಈ ಒಂದು ವೆಹಿಕಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಟಾಟಾ ಏಸ್ ಪ್ರೊ ಎಲೆಕ್ಟ್ರಿಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohandas sign.